ನಮಸ್ತೆ, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಫುಲ್ ಡೇ ನನ್ನ ಒಂದು ಕುಕ್ಕಿಂಗ್ ರೊಟೀನ್ ಹೇಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವತ್ತಿನ ಫುಲ್ ಡೇ ನನ್ನ ಡಯಟ್ ರೊಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ಆಯಿತಾ? ಬೆಳಗ್ಗೆ ಫಸ್ಟು ಡಿಟಾಕ್ಸ್ ಡ್ರಿಂಕಿಂದ ಸ್ಟಾರ್ಟ್ ಮಾಡೋಣ. ಬನ್ನಿ ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ, ಬಾಯ್.
ಇವಾಗಷ್ಟೇ ಪಾಪು ಎದ್ದು ಬಂದ, ಅವನಿನ್ನೂ ನಿದ್ರೆಗಣ್ಣಲ್ಲಿದ್ದಾನೆ. ಅದಕ್ಕೆ ಸ್ವಲ್ಪ ಎತ್ಕೊಂಡು ಹಾಯ್ ಎಲ್ಲ ಮಾಡಿಸ್ತಾ ಇದ್ದೀನಿ ನೋಡಿ.
ಹಾಯ್ ಮಾಡು.
ಇನ್ನು ಇವತ್ತು ಬೆಳಗ್ಗಿನ ಡಿಟಾಕ್ಸ್ ಡ್ರಿಂಕಿಗೆ ಅಂತ ಹೇಳಿ ಒಂದ್ 2 ಲೋಟ ನೀರಿಗೆ ಒಂದು ಚಮಚದಷ್ಟು ಧನಿಯಾ ಮತ್ತೆ 1 ಚಮಚ ಜೀರಿಗೆ, ಒಂದ್ ಸ್ವಲ್ಪ ಚಕ್ಕೆ ಇರುತ್ತಲ್ಲ ಅದು ನಾ ಹಾಕ್ಬಿಟ್ಟು ಸ್ವಲ್ಪ ಮೆಂತ್ಯ ಹಾಕಿ ಕುದಿಸ್ಕೊಂಡಿದ್ದೀನಿ. ಇದನ್ನ ಕುಡಿಯೋದ್ರಿಂದ ನಮ್ಗೆ ಡೈಜೆಷನ್ ಪವರ್ ಅಂತೂ ತುಂಬಾನೇ ಚೆನ್ನಾಗಾಗತ್ತೆ. ದಿನಾನು ಒಂದೇ ತರ ಅಂತ ಅಲ್ಲ, ಒಂದೊಂದ್ ದಿನ ಒಂದೊಂದ್ ತರ ಮಾಡ್ಕೊಂಡು ಕುಡಿತಾ ಇರ್ತೀನಿ. ಬಟ್ ಇವತ್ತು ಇದನ್ನ ಕುಡಿತಾ ಇದ್ದೀನಿ. ಕೆಲವೊಂದ್ಸಲ ಚಕ್ಕೆನ ನಾವು ಆ್ಯಡ್ ಮಾಡ್ಬೋದು, ಇಲ್ಲ ಸ್ಕಿಪ್ ಕೂಡ ಮಾಡ್ಬೋದು. ಅದಕ್ಕೆ ಲೆಮನ್ ಕೂಡ ಹಿಂಡ್ಕೊಂಡು ಕುಡಿಬೋದು, ಆಯ್ತಾ? ಶುಗರ್ ಆಗ್ಲಿ ಬೆಲ್ಲ ಆಗ್ಲಿ ಯಾವ್ದನ್ನು ಕೂಡ ಆ್ಯಡ್ ಮಾಡ್ಕೋತಾ ಇಲ್ಲ. ಚಪ್ಪೆ ಕುಡಿಯೋದು ನಮಗೆ ತುಂಬಾನೇ ಒಳ್ಳೇದು. ಇದು ಕುಡಿಯೋದ್ರಿಂದ ನಮ್ಗೆ ಡೈಜೆಷನ್ ಅಂತೂ ತುಂಬಾ ಚೆನ್ನಾಗಾಗತ್ತೆ. ಇನ್ನು ನನ್ನ ಫ್ರೆಂಡ್ ಮನೆಯಿಂದ ನನಗೆ ಒಂದು ಮಾವಿನಕಾಯಿ ತಂದು ಕೊಟ್ಟಿದ್ರು. ಮಾವಿನಕಾಯಿ ಎಷ್ಟು ದೊಡ್ಡ ಆಯ್ತು ಗೊತ್ತಾ? ಇದು ಒಂದೇ ಮಾವಿನಕಾಯಿ, ಇದು ಈ ಬೌಲ್ ಫುಲ್ ಆಗಿದೆ ನೋಡಿ. ಅದು ಸ್ವೀಟ್ ಸ್ವೀಟ್ ಆಗಿತ್ತು, ಅದಕ್ಕೆ ಕಟ್ ಮಾಡಿ ಸ್ವಲ್ಪ ಸಾಲ್ಟ್ ಎಲ್ಲ ಹಾಕಿ ಎತ್ತಿಟ್ಕೊಂಡೆ. ಊಟ ಜೊತೆಗೆ ಚಂದ ಇರುತ್ತಲ್ವಾ, ತಿನ್ನೋದಕ್ಕೆ ತುಂಬಾನೇ ಟೇಸ್ಟ್ ಆಗಿರುತ್ತೆ ಅಂತ ಹೇಳಿ ಅಷ್ಟೇ. ಇನ್ನು ಇವತ್ತಿನ ತಿಂಡಿಗೆ ಅಂತ ಹೇಳಿ ಚೀನಿಕಾಯಿ ಪಲ್ಯ ಮಾಡಿ ಚಪಾತಿ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಈ ಚೀನಿಕಾಯಿಗೆ ನೀವೆಲ್ಲ ಏನಂತೀರೋ ಅಂತ ನನಗೆ ಗೊತ್ತಿಲ್ಲ, ಇದನ್ನ ನಾವು ಚೀನಿಕಾಯಿ ಅಂತ ಕರಿತೀವಿ. ಇದಕ್ಕೆ ಕೆಲವರು ಕುಂಬಳಕಾಯಿ ಅಂತಾನೂ ಕರೀತಾರಂತೆ, ಬಟ್ ನನಗೆ ಗೊತ್ತಿಲ್ಲ, ಇದು ಸಿಹಿ ಕುಂಬಳಕಾಯಿ ಅಂತೆಲ್ಲ ಕರೀತಾರಂತೆ. ನಾವಿದನ್ನ ಚೀನಿಕಾಯಿ ಅಂತಾನೆ ಕರೆಯೋದು. ನೀವುಗಳು ನಿಮ್ಮೂರಲ್ಲಿ ಇದನ್ನ ಏನಂತ ಕರಿತೀರಿ ಅಂತ ಹೇಳಿ ಕಮೆಂಟ್ ಮಾಡಿ, ಆಯ್ತಾ? ಇದಕ್ಕೆ ಏನೇನೆಲ್ಲ ಹೆಸರಿದೆ ಅಂತ ನಾನು ಸ್ವಲ್ಪ ತಿಳ್ಕೊತೀನಿ. ಓಕೆ, ಇನ್ನು ಇದ್ರಲ್ಲಿ ಮಾಡೋ ಎಲ್ಲ ರೆಸಿಪಿಗಳು ನನಗಂತೂ ತುಂಬಾ ಇಷ್ಟ. ಆ್ಯಕ್ಚುಲಿ ಇದ್ರಲ್ಲಿ ಕಡುಬು ಮಾಡಬೇಕು, ಸೂಪರಾಗಿರುತ್ತೆ. ನೆಕ್ಸ್ಟ್ ಟೈಮ್ ಯಾವುದಾದ್ರೂ ಒಂದು ವಿಡಿಯೋದಲ್ಲಿ ನಾನು ಕಡುಬು ಮಾಡೋದನ್ನು ತೋರಿಸ್ಕೊಡ್ತೀನಿ. ನಮ್ಮ ಮಲೆನಾಡು ಕಡೆ ತುಂಬ ಸ್ಪೆಷಲ್ ತಿಂಡಿ ಅದು, ಚೀನಿಕಾಯಿ ಕಡುಬು ಅಂತ ಮಾಡ್ತೀವಿ, ಸಖತ್ತಾಗಿರುತ್ತೆ. ನೆಕ್ಸ್ಟ್ ಟೈಮ್ ಮಾಡ್ತೀನಿ. ಈಗ ಇದನ್ನ ಪಲ್ಯ ಮಾಡ್ಕೊತಾ ಇದ್ದೀನಿ. ಪಲ್ಯ ಡಿಫ್ರೆಂಟ್ ಅಂತ ಏನೂ ಇಲ್ಲ. ಡಿಫ್ರೆಂಟ್ ಅಂದರೆ ನನಗೆ ನಾನು ಶೇಂಗಾ ಹಾಕೋತೀನಿ, ನನಗೆ ಶೇಂಗಾ ಸಿಕ್ಕಿದ್ರೆ ತುಂಬ ಇಷ್ಟ ಆಗುತ್ತೆ ಅಷ್ಟೇ. ಇನ್ನು ಯೂಶಲಿ ಎಲ್ಲ ತರಕಾರಿಗಳನ್ನ ಹೇಗೆ ಪಲ್ಯ ಮಾಡ್ತೀವೋ ಅದೇ ಥರ ಮಾಡಿಕೊಂಡೆ. ಬಟ್ ಪಲ್ಯ ಮಾತ್ರ ಸೂಪರಾಗಿತ್ತು. ನಾನು ಪಲ್ಯನ ಜಾಸ್ತಿ ತಿನ್ನೋದ್ರಿಂದ ನಾನು ಕ್ವಾಂಟಿಟಿಯಲ್ಲಿ ಜಾಸ್ತಿ ಮಾಡ್ಕೋತೀನಿ.
ಇವಾಗ ಮಳೆಗಾಲ ಸ್ಟಾರ್ಟ್ ಆಗಿರೋದ್ರಿಂದ ತುಂಬ ಥಂಡಿ ವಾತಾವರಣ ಇರುತ್ತೆ, ಆಯಿತಾ? ಅದಕ್ಕೆ ವೆಜಿಟೇಬಲ್ಸ್ ಜ್ಯೂಸ್ನೆಲ್ಲ ಕುಡಿಯೋದನ್ನ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಅದು ಕೂಡ ತಣ್ಣಗೆ ಇರುತ್ತೆ. ಬೆಳಗ್ಗೆ ಮುಂಚೆ ತಣ್ಣ ತಣ್ಣ ಕುಡಿಯೋಕ್ಕಂದ್ರೆ ತುಂಬ ಕಷ್ಟ ಆಗುತ್ತೆ, ಆಯಿತಾ? ಅದಕ್ಕೆ ಅದನ್ನಂತೂ ನಾನು ಇವಾಗ ಸ್ಕಿಪ್ ಮಾಡಿಬಿಟ್ಟಿದ್ದೀನಿ. ಆಲ್ಮೋಸ್ಟ್ ಮಳೆಗಾಲದಲ್ಲಂತೂ ಕುಡಿಬಾರ್ದು ಅಂತ ಅಷ್ಟೇ. ಇದು ಬೆಳಗ್ಗಿನ ಇವತ್ತಿನ ನನ್ನ ತಿಂಡಿ.
ಇನ್ನು ಮಧ್ಯಾಹ್ನಕ್ಕೆ ಅಂತ ಹೇಳಿ ನಾನು ಹೀರೆಕಾಯಿ ರೊಟ್ಟಿ ಮಾಡ್ಕೋತಾ ಇದ್ದೀನಿ. ಈ ಹೀರೆಕಾಯಿ ರೊಟ್ಟಿ ಅಂತೂ ತುಂಬ ರುಚಿಯಾಗಿರುತ್ತೆ, ಹಾಗೆ ನಮಗೆ ಹೆಲ್ದಿ ಫುಡ್ಡು ಕೂಡ, ನಮಗೆ ಎಲ್ಲ ಥರ ನ್ಯೂಟ್ರಿಷನ್ ಸಿಗುತ್ತೆ ಅದರಲ್ಲಿ. ಇದಕ್ಕೆ ಎಳೆ ಹೀರೆಕಾಯಿ ಆದರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಅಕ್ಕಿ ಹಿಟ್ಟು ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದಕ್ಕೆ ತುರಿದಿರೋ ಅಂಥ ಹೀರೆಕಾಯಿ, ಸಣ್ಣದಾಗಿ ಕಟ್ ಮಾಡಿರುವಂಥ ಹಸಿಮೆಣಸು ಮತ್ತು ಈರುಳ್ಳಿ ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ಕಲಿಸ್ಕೊತೀನಿ ಆಯಿತಾ. ಈ ಥರ ಮಸಾಲ ರೊಟ್ಟಿಗಳನ್ನು ಮಾಡೋದು ನನ್ನ ಹಸ್ಬೆಂಡಿಗಂತೂ ತುಂಬ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಈ ಥರದ ರೆಸಿಪಿಗಳೆಲ್ಲ ಇರುತ್ತಲ್ಲ, ನಾವು ಒಂದು ರೊಟ್ಟಿ ತಿಂದ್ರೂ ಸಾಕು, ನಮಗೆ ಫೀಲಿಂಗ್ ಆಗಿರುತ್ತೆ ಆಯಿತಾ. ತುಂಬ ಅಂದರೆ ತುಂಬ ಟೇಸ್ಟ್ಫುಲ್ಲಾಗಿರುತ್ತೆ. ನಾವು ಅಷ್ಟು ಅಂದರೆ ಒಂದು ಹೀರೆಕಾಯಿ ಎಲ್ಲ ಹಾಕಿರ್ತೀವಲ್ಲ, ಆ ಹೀರೆಕಾಯಿನ ನಾನು ರೆಗ್ಯುಲರಾಗಿ ತಿನ್ನೋದಂದರೆ ಅಷ್ಟೊಂದು ಇಷ್ಟ ಆಗಲ್ಲ ನನಗೆ. ಈ ಥರ ಎಲ್ಲ ಮಾಡಿಕೊಂಡ್ರೆ ಏನೋ ಒಂಥರ ಇಷ್ಟ ಆಗುತ್ತೆ. ಬಟ್ ಯಾವುದೋ ಒಂದು ನೆಪದಲ್ಲಿ ವೆಜಿಟೇಬಲ್ಸ್ ನಮ್ಮ ಬಾಡಿಗೆ ಹೋಗುತ್ತಲ್ಲ, ಆ ಕಾರಣಕ್ಕೆ ಅರ್ಧ ಈ ಥರ ಎಲ್ಲ ಮಾಡ್ಕೊಂಡು ತಿನ್ನೋದು. ರೊಟ್ಟಿ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಅದನ್ನು ಕವರ್ ಮೇಲೆ ಅದನ್ನು ತಟ್ಕೊಂಡೆ, ಹಿಟ್ಟು ಹಾಕ್ಕೊಂಡು. ಆ್ಯಕ್ಚುಲಿ ಎಣ್ಣೆ ಹಚ್ಕೊಂಡು ತಟ್ಕೊಳ್ಬೋದು, ಅದು ಕೂಡ ಚೆನ್ನಾಗಿ ಬರುತ್ತೆ. ಎಣ್ಣೆ ಜಾಸ್ತಿ ಹಾಕಬಾರ್ದು ಅನ್ನೋ ಕಾರಣಕ್ಕಾಗಿ ನಾನು ಈ ರೀತಿ ಮಾಡಿಕೊಂಡೆ. ರೊಟ್ಟಿ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಚೀನಿಕಾ ಪಲ್ಯ ಮಾಡಿದ್ನಲ್ಲ, ಅದಕ್ಕಿಂತ ಮೊದಲು ಹಾಗಲಕಾಯಿ ಪಲ್ಯ ಕೂಡ ಮಾಡಿ ಇಟ್ಟಿದ್ದೆ ಆಯಿತಾ. ಅದನ್ನು ನಾನು ಇದಕ್ಕೆ ಯೂಸ್ ಮಾಡಿಕೊಂಡೆ. ಇದಕ್ಕೆ ಆ್ಯಕ್ಚುಲಿ ನಮ್ಮ ಮನೆಯವ್ರು ಚಟ್ನಿ ಹಾಕ್ಕೊಂಡು ತಿಂದರು, ನಾನು ಹಾಗಲಕಾಯಿ ಪಲ್ಯ ಹಾಕ್ಕೊಂಡಿದ್ದೆ. ಬಟ್ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು, ನನಗಂತೂ ಇಷ್ಟ ಆಯಿತು ಆಯಿತಾ. ಇನ್ನು ನಿನ್ನೆ ಸಂಜೆ ಅಷ್ಟೊತ್ತಿಗೆ ಪಕ್ಕದ ಮನೇಲಿ ಇದು ನುಗ್ಗೆ ಮರ ಎಲ್ಲ ಕಡ್ದಿದ್ರು, ಸ್ವಲ್ಪ ಸೊಪ್ಪೆಲ್ಲ ತೊಗೊಂಡು ಬಂದಿದ್ದೆ ಅಲ್ಲಿಂದ. ಅದನ್ನೆಲ್ಲ ನಾವು ಕ್ಲೀನ್ ಮಾಡಿ ಎತ್ತಿಟ್ಕೊಂಡ್ವಿ. ನನ್ನ ಕಸಿನ್ ಬಂದಿದ್ಲು ಆಯಿತಾ, ಎತ್ಕೊಂಡೆಲ್ಲ ಕ್ಲೀನ್ ಮಾಡಿ ತೆಗೆದು ಒಂದು ಕವರಲ್ಲಿ ಹಾಕಿ ಎತ್ತಿಟ್ಟಿದ್ದೆ. ಅದರಿಂದ ಇವಾಗ ಸಾಂಬಾರು ಮಾಡೋಣ ಅಂತ ಸಂಜೆಗೆ ಒಂದು ಕುಕ್ಕರ್ಗೆ ಸೊಪ್ಪು, ಈರುಳ್ಳಿ, ಟೊಮ್ಯಾಟೊ, ಬೇಳೆ, ಸ್ವಲ್ಪ ಜೀರಿಗೆ ಮತ್ತು ಬೆಳ್ಳುಳ್ಳಿ, ನೀರನ್ನ ಹಾಕಿಟ್ಕೊಂಡ್ಬಿಟ್ಟು ಅದಕ್ಕೊಂದು 3ರಿಂದ 4 ವಿಸಿಲ್ ಬರ್ಸ್ಕೋತೀನಿ ಆಯಿತಾ. ಅದು ವಿಸಿಲ್ ಬಂದಾದಮೇಲೆ ಅದನ್ನು ಓಪನ್ ಮಾಡಿ ಅದು ಸ್ವಲ್ಪ ತಣ್ಣಗಾದ್ಮೇಲೆ ಅದನ್ನು ಮಸ್ಕೋಬೇಕು. ಮಸಿಯೋಕ್ಕೆ ಸರಿ ಆಗಲ್ಲ ಅಂತ ಆದರೆ, ಎಸ್ಪೆಷಲಿ ನುಗ್ಗೆ ಸೊಪ್ಪು ಮಸಿಯೋದಕ್ಕೆ ಸ್ವಲ್ಪ ಕಷ್ಟ. ಅದು ಸ್ವಲ್ಪ ತಣ್ಣಗೆ ಅಂದರೆ ಪೂರ್ತಿ ತಣ್ಣಗಾದ್ಮೇಲೆ ಅದನ್ನು ಮಿಕ್ಸಿ ಕೂಡ ಹಾಕೋಬೋದು. ನಾನು ಸ್ವಲ್ಪ ಮಸ್ತೆ, ನಂಗೆ ಅಷ್ಟೊಂದು ಕಂಫರ್ಟಬಲ್ ಆಗಿಲ್ಲ. ಆಮೇಲೆ ಅದನ್ನು ಮಿಕ್ಸಿ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡೆ, ಚೆನ್ನಾಗಿ ಬಂತು. ಇನ್ನು ಅದೇ ಕುಕ್ಕರ್ನ ಇಟ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವೆಲ್ಲ ಹಾಕಿ ಈರುಳ್ಳಿನೆಲ್ಲ ಫ್ರೈ ಮಾಡಿಕೊಂಡು ರುಬ್ಬಿರೋ ಅಂಥ ಮಸಾಲೆನೆಲ್ಲ ಅದಕ್ಕೆ ಹಾಕಿ ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟನ್ನ ಹಾಕ್ಬಿಟ್ಟು ಕುದಿಸ್ಕೊಂಡ್ಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ. ಸಾಂಬಾರಂತೂ ಸಖತ್ತಾಗಿತ್ತು, ಮುದ್ದೆ ಅನ್ನ ಎಲ್ಲದಕ್ಕೂ ಅಷ್ಟೇ. ಲಾಸ್ಟಲ್ಲಿ ಅದಕ್ಕೆ ಎಷ್ಟು ಬೇಕಷ್ಟು ಉಪ್ಪು ಮತ್ತು ಸಾಂಬಾರು ಪೌಡರ್ನ ಹಾಕ್ಕೊಂಡು ಕುದಿಸ್ಕೊಂಡೆ ಆಯ್ತಾ. ತುಂಬಾನೇ ಚೆನ್ನಾಗಿ ಬಂದಿತ್ತು. ಚೆನ್ನಾಗಿ ಅದನ್ನು ಕುದಿಸ್ಕೋಬೇಕು, ಹಸಿ ಸ್ಮೆಲ್ಲೆಲ್ಲ ಹೋಗೋ ತನಕ. ತುಂಬಾನೇ ಚೆನ್ನಾಗಿರುತ್ತೆ ಇದು. ಎಸ್ಪೆಷಲಿ ಮುದ್ದೆಗೆ ಇದು ತುಂಬ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇನ್ನು ಈ ನುಗ್ಗೆ ಸೊಪ್ಪಲ್ಲಿ ಹೆಚ್ಚಾಗಿ ಐರನ್ ಕಂಟೆಂಟ್ ಇರೋದ್ರಿಂದ ನಮ್ಮ ಹೆಲ್ತಿಗಂತೂ ತುಂಬಾ ಒಳ್ಳೆಯದು, ಒಳ್ಳೆ ಎನರ್ಜೆಟಿಕ್ ಫುಡ್ ಕೂಡ ಹೌದು. ಇದರಲ್ಲಿ ಸೂಪ್ ಕೂಡ ಮಾಡಿ ಕುಡಿಬೇಕು, ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಒಳ್ಳೆಯದು.
ಇದೆಲ್ಲ ನಮಗೆ ನಾಟಿ ಸೊಪ್ಪುಗಳಾಗಿರೋದ್ರಿಂದ, ಇದು ನಮ್ಮ ಲೋಕಲಲ್ಲಿ ಸಿಗೋದಾಗಿರೋದ್ರಿಂದ ನಮಗೆ ಯಾವುದೇ ರೀತಿ ಕೆಮಿಕಲ್ಸ್ ಆ ಥರ ಇರೋದಿಲ್ಲ. ಅದಕ್ಕೆ ನಾವು ಹೆಚ್ಚಾಗಿ ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕಂತೂ ನಿಜವಾಗ್ಲೂ ತುಂಬಾ ಒಳ್ಳೇದಂತಲೇ ಹೇಳ್ಬೋದು. ಇನ್ನೂ ಒಂದು ಸ್ವಲ್ಪ ಸೊಪ್ಪನ್ನು ತೊಗೊಂಡು ನಾನು ಪಲ್ಯ ಕೂಡ ಮಾಡಿಕೊಂಡೆ. ಸ್ವಲ್ಪ ಹೆಸರು ಕಾಳನ್ನು ನೆನೆಸಿಟ್ಟಿದ್ದಿತ್ತು, ಅದನ್ನು ಇದಕ್ಕೆ ಆ್ಯಡ್ ಮಾಡಿಕೊಂಡು ಈ ಸೊಪ್ಪನ್ನೆಲ್ಲ ಹಾಕಿ ಒಂದಿಷ್ಟು ಪಲ್ಯ ಕೂಡ ಮಾಡ್ಕೊಂಡಿದ್ದೆ. ಪಲ್ಯನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಮತ್ತು ನಮ್ಮ ಮಕ್ಕಳಂತೂ ಯಾರೂ ತಿನ್ನಲ್ಲ ನಮ್ಮ ಮನೇಲಿ, ನಾನೇ ಜಾಸ್ತಿ ತಿನ್ನೋದು. ಹಸ್ಬೆಂಡು ಅಷ್ಟೊಂದು ಇಷ್ಟಪಡಲ್ಲ. ನಮ್ಮ ಮನೇಲಿ ನಿಮಗೆ ಗೊತ್ತಿರೋ ಹಾಗೆ ನಮ್ಗೆ ಜಾಸ್ತಿ ನಾನ್ ವೆಜ್ ಯೂಸ್ ಮಾಡೋದ್ರಿಂದ ಈ ಸೊಪ್ಪು ಪಲ್ಯ ಅವೆಲ್ಲ ತಿನ್ನೋದು ಸ್ವಲ್ಪ ಕಡಿಮೆ ಮಕ್ಕಳು ಮನೆಯವರೆಲ್ಲರೂ ಅಷ್ಟೇ. ಮುದ್ದೆ ಸೊಪ್ಪಿನ ಸಾರು ಮತ್ತು ಪಲ್ಯ ಒಳ್ಳೆ ಕಾಂಬಿನೇಷನು. ಮನೆಯವ್ರಿಗೆ ಈ ಥರ ಮಾಡಿಕೊಟ್ಟೆ ಆಯಿತಾ, ಇಷ್ಟಪಟ್ಟು ತಿಂದರು. ಹೊರಗಡೆ ಅಂತೂ ತುಂಬ ಮಳೆ ಬರ್ತಾ ಇದೆ ನೋಡಿ. ಇನ್ನು ನನಗೆ ಅಂತ ಹೇಳಿ ರಾತ್ರಿಗೆ ಚೀನಿಕಾಯಿ ಇತ್ತಲ್ಲ, ಅದ್ರ ಸೂಪ್ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದೆ. ಅದನ್ನ ಕಟ್ ಮಾಡಿ ಈ ಥರ ಸ್ಟೀಮ್ ಮಾಡ್ಕೋತಾ ಇದ್ದೀನಿ. ನಾನು ಸ್ಟೀಮರ್ ಆ ಥರ ಏನಿಲ್ಲ ಮನೇಲಿ, ಇಡ್ಲಿ ಪಾತ್ರೆ ಇದೆ. ನಾನು ಈ ತರಕಾರಿನೆಲ್ಲ ಸ್ಟೀಮ್ ಮಾಡ್ಕೋಬೇಕಂದ್ರೆ ಈಗ ಒಂದು ಬಾಣಲಿಗೆ ನೀರು ಹಾಕ್ಬಿಟ್ಟು ಒಂದು ಜಾಲರಿ ಥರದ ಪಾತ್ರೆ ಇರುತ್ತಲ್ವ, ಅದ್ರಲ್ಲಿ ಹಾಕಿ ಹಿಂಗೆ ಮುಚ್ಚಿಟ್ಕೊಬಿಡ್ತೀನಿ ಆಯಿತಾ. ಬೇಯಿಸ್ಕೋತೀನಿ, ತುಂಬಾ ಚೆನ್ನಾಗಾಗುತ್ತೆ. ಆ ಥರ ಬೇಯಿಸ್ಕೊಂಡು ಈ ಥರ ನೀಟಾಗಿ ಮಸಿಬೇಕು. ಇದನ್ನ ಡಯಟ್ ಮಾಡಬೇಕು ಅಂದರೆ ಈ ಥರದ್ದೆಲ್ಲ ಮಾಡ್ಕೊಂಡು ತಿನ್ನಲೇಬೇಕಾಗತ್ತೆ. ಮನೇಲಿರೋರಿಗೆಲ್ಲ ಈಸಿ ಇದು ಮಾಡ್ಕೊಳ್ಳೋವಂಥದ್ದು. ಸ್ಪೆಷಲಿ ಹೌಸ್ ವೈಫ್ಗಳು ಈ ಥರ ಎಲ್ಲ ಮಾಡ್ಕೊಂಡು ತಿನ್ಬೋದು. ವೆಯ್ಟ್ನ ಆರಾಮಾಗಿ ನಾವು ಕಡಿಮೆ ಮಾಡ್ಕೊಳ್ಬೋದು, ವೆಯ್ಟ್ ಮ್ಯಾನೇಜ್ ಮಾಡ್ಕೋಬೋದು. ಸ್ವಲ್ಪ ಎಣ್ಣೆಗೆ ಸಾಸಿವೆ ಮತ್ತು ಶುಂಠಿ ಪೇಸ್ಟನ್ನ ಹಾಕ್ಬಿಟ್ಟು ಫ್ರೈ ಮಾಡಿಕೊಂಡೆ. ಅದಕ್ಕೆ ಈ ಮಸ್ತಿರುವಂಥ ಚೀನಿಕಾಯಿನ ಹಾಕಿ ನಮಗೆ ಎಷ್ಟು ನೀರು ಬೇಕು ನೀರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪನ್ನ ಮತ್ತೆ ಕಾಳು ಮೆಣಸಿನ ಪುಡಿ ಹಾಕೊಂಡು ಕುದಿಸ್ಕೊಂಡ್ಬಿಟ್ರೆ ಸೂಪ್ ರೆಡಿ ಆಗುತ್ತೆ ಆಯ್ತಾ. ಆ್ಯಕ್ಚುಲಿ ತುಂಬಾನೇ ಚೆನ್ನಾಗಿರುತ್ತೆ, ಟೇಸ್ಟ್ಫುಲ್ ಆಗಿರುತ್ತೆ. ಇದರಿಂದ ಯಾವುದೇ ರೀತಿ ಎಫೆಕ್ಟ್ ಏನಿರೋದಿಲ್ಲ. ಬಟ್ ಕೆಲವರಿಗೆ ಕೆಲವು ತರಕಾರಿಗಳಾಗಲ್ಲ ಅನ್ನೋರು ಇರ್ತಾರೆ. ಸೊ ಅಂಥವ್ರು ನೋಡ್ಕೊಂಡು ತಗೊಳ್ಳೋದು ಒಳ್ಳೇದು. ಬಟ್ ವೆಯ್ಟ್ ಲಾಸ್ಗೆ ಈ ಚೀನಿಕಾಯಿ ಸೂಪ್ ಇದೆಯಲ್ಲ, ಅದೊಂದು ಒಳ್ಳೆಯ ಒಂದು ರೆಸಿಪಿ ಅಂತಾನೆ ಹೇಳ್ಬೋದು. ನೈಟ್ ಡಿನ್ನರ್ಗೆ ಇದನ್ನು ತಗೊಳ್ತಾ ಇದ್ದೀನಿ ನಾನು ಇವತ್ತಿಗೆ. ಇದು ನನ್ನ ರಾತ್ರಿಯ ಊಟ. ನಿಜವಾಗ್ಲೂ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು ಕಣ್ರಿ. ಈ ಮಳೆ ಬರ್ತಾ ಇತ್ತು, ತುಂಬ ಚಳಿ, ಇದರಲ್ಲಿ ಬಿಸಿ ಬಿಸಿ ಸೂಪು ಸೂಪರಾಗಿತ್ತು.
ಇದು ನನ್ನ ಇವತ್ತಿನ ಫುಲ್ ಡೇ ಕುಕ್ಕಿಂಗ್ ವ್ಲಾಗ್ ಆಗಿತ್ತು. ಇವತ್ತು ಬೆಳಗ್ಗೆಯಿಂದ ರಾತ್ರಿವರೆಗೂ ನಾನು ಊಟ ಮಾಡಿರುವಂಥ ಎಲ್ಲ ಅಡುಗೆಗಳನ್ನು ಕೂಡ ನಾನು ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. I hope ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನನ್ನ ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಆಯಿತಾ. ಹಾಗೆ ಇದನ್ನು ನಿಮ್ಮ ಫ್ರೆಂಡ್ಸ್ಗಳ ಜೊತೆಗೂ ಕೂಡ ಶೇರ್ ಮಾಡ್ಕೊಳ್ಳಿ. ಇದೇ ಥರದ ಒಂದು ಆರೋಗ್ಯಯುತವಾಗಿರುವಂಥ ಅಡುಗೆಗಳ ಜೊತೆಗೆ ನಾನು ಮತ್ತೆ ಬರ್ತೀನಿ. ನನ್ನ ಡಯಟ್ ಪ್ಲಾನನ್ನು ಕೂಡ ಹೀಗೆ ಮುಂದುವರಿಸ್ತಾ ಇರ್ತೀನಿ. ನಿಮಗೇನಾದರೂ ಟಿಪ್ಸ್ ಬೇಕಿದ್ದರೆ ಖಂಡಿತವಾಗೂ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. Thank you, thanks for watching.